ಒಂದು ಹಳ್ಳಿಯಲ್ಲಿ ರಾಮಪ್ಪ ಎನ್ನುವ ಒಬ್ಬ ಮನುಷ್ಯನಿದ್ದ. ಅವನು ಬಹಳ ದಿನಗಳಿಂದ ಒಂದು ವಿಶಿಷ್ಟ ಕುಂಬಳಕಾಯಿ ಬೆಳೆದಿದ್ದ. ಅದು ದಿನದಿಂದ ದಿನಕ್ಕೆ ದೊಡ್ಡದಾಗುತ್ತಲೇ ಹೋಗಿತ್ತು. ಕೊನೆಗೆ ಅದು ಮನೆಯಲ್ಲೇ ಇಡಲು ಸಾಧ್ಯವಿಲ್ಲದಷ್ಟು ದೊಡ್ಡದಾಯಿತು. ಹಳ್ಳಿ ಜನರು ತಲೆಕುಡಿದುಕೊಂಡು, "ಇದು ಮಾಯಾ ಕುಂಬಳಕಾಯಿಯೋ ಏನು?" ಎಂದರು. ಅವನ ಬಳಿ ಇದ್ದ ಗಿಡಗಂಟಿ ಇರುವೆ, ಹೆಸರು ಚಿಂಚಿ. ಅದು ಯಾಕೋ ಮನುಷ್ಯರ ಮಾತು ಅರ್ಥಮಾಡಿಕೊಳ್ಳಬಲ್ಲದು. ಚಿಂಚಿಗೆ ಆ ಕುಂಬಳಕಾಯಿಯ ರಹಸ್ಯ ಗೊತ್ತಾಗಬೇಕೆಂದು ತೀವ್ರ ಆಸೆ. ಅದು ಒಂದು ರಾತ್ರಿ ಕುಂಬಳಕಾಯಿಯೊಳಗೆ ಹಬ್ಬದ ದಾರಿಯಂತೆ ನಡೆದು ಹೋಗಿತು. ಅದರಲ್ಲಿ ಏನು ಇತ್ತು ಗೊತ್ತಾ? ಒಂದೇ ಒಂದು ಬೀಜ. ಆದರೆ ಅದು ಮಾಯಾ ಬೀಜ. ಯಾರು ಅದು ಬೆಳೆಯುತ್ತಾರೆವೋ ಅವರ ಆಸೆಗಳೆಲ್ಲ ಈಡೇರುತ್ತವೆ. ಇದನ್ನು ಅರಿತ ಚಿಂಚಿ ರಾಮಪ್ಪನ ಬಳಿ ಬಂದು ತನ್ನ ಹಿಗ್ಗಿದ ಹೊಟ್ಟೆಯಿಂದ ಬಾಯಿ ಬಿಟ್ಟಂತೆ ಹೀಗೆ ಹೇಳಿತು. "ಓ ರಾಮಪ್ಪ, ನೀನು ದೊಡ್ಡ ಕುಂಬಳಕಾಯಿ ಬೆಳೆಸಿದರೂ ನಿನ್ನ ಹೃದಯ ಇನ್ನೂ ಇರುವೆಯಷ್ಟೇ. ಇನ್ನು ನೀನು ಇತರರ ಬಗ್ಗೆಯೂ ಯೋಚಿಸಬೇಕು. ಈ ಬೀಜದಿಂದ ಹಲವಾರು ಮಂದಿಗೆ ನೆರವಾಗಬಹುದು." ರಾಮಪ್ಪ ಅದನ್ನು ಕೇಳಿ ಅವನ ಕುಂಬಳಕಾಯಿಯನ್ನು ಕತ್ತರಿಸಿ ಆ ಬೀಜ ಹಳ್ಳಿ ಜನರಿಗೆ ಹಂಚಿದ. ಹಳ್ಳಿಯಲ್ಲೆಲ್ಲ ಹಸಿರು ಬೆಳೆಯಿತು. ಕುಂಬಳಕಾಯಿಗಳಷ್ಟೇ ದೊಡ್ಡ ಹೃದಯದ ಮನುಷ್ಯರು ಹುಟ್ಟಿದರು. ಮನುಷ್ಯನ ಗಾತ್ರಕ್ಕಿಂತ ಎಷ್ಟು ಹೃದಯ ದೊಡ್ಡದಾಗಬೇಕು ಎಂಬುದೇ ಮುಖ್ಯ.